ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ವೀಕ್ಷಕರೇ, ನಾನು ನಿಮ್ಮ ದೇವೇಂದ್ರ ಭಟ್ ಗುರುಜಿ ಮಾತನಾಡ್ತಿರೋದು. ನೋಡಿ ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಅಥವಾ ಒಂದು ಸಂಚಿಕೆದಲ್ಲಿ ಏನಪ್ಪ ತಿಳಿಸಿಕೊಡ್ತಾ ಇರೋದಂದರೆ, ವೀಕ್ಷಕರೇ, ನೀವು ಯಾರನ್ನಾದರೂ ಇಷ್ಟಪಡ್ತಿದ್ದೀರಾ ಅಂದರೆ ಅವರನ್ನು ನೀವು ಸಂಭೋಗ ವಶೀಕರಣ ಮಾಡ್ಕೋಬೇಕಂದ್ರೆ ಈ ಒಂದು ಮಾತು ಅವ್ರಿಗೆ ಹೇಳೋಕ್ಕಾಗ್ತಾ ಇಲ್ಲ ಅಂದರೆ ವೀಕ್ಷಕರೇ, ನೀವು ಅವ್ರಿಗೆ ಇಷ್ಟಪಡ್ತಿದ್ದೀರಾ, ಅವ್ರ ಹತ್ರ ನೀವು ಸಂಭೋಗ ವಶೀಕರಣ ಮಾಡ್ಕೋಬೇಕಂತಿದ್ದೀರಾ, ಆದರೆ ಅದು ಆಗ್ತಾಯಿಲ್ಲ, ಹೇಳೋಕ್ಕಾಗ್ತಾ ಇಲ್ಲ, ಏನು ಮಾಡಬೇಕಂತ ನೀವು ತಿಳ್ಕೊತಿರ್ಬೋದು. ವೀಕ್ಷಕರೇ, ಇವತ್ತಿನ ಒಂದು ನಾನು ತಂತ್ರ ಹೇಳ್ಕೊಡ್ತೇನೆ. ಆ ತಂತ್ರ ಮುಖಾಂತರ ನೀವು ಮಾಡಿದ್ರೆ ವೀಕ್ಷಕರೇ, ಸಾಯಂಕಾಲ ಒಳಗಡೆ ಅವರಾಗೆ ಅವರೇ ನಿಮ್ಮ ಹತ್ರ ಬಂದಿರ್ತಾರೆ ವೀಕ್ಷಕರೇ. ಹೌದು, ಏನು ಮಾಡಬೇಕಪ್ಪ ಅಂತ ಹೇಳ್ತೀನಿ ವೀಕ್ಷಕರೇ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ನಲ್ಲಿ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಸಮಸ್ಯೆ ಆಗಿರ್ಬೋದು ವೀಕ್ಷಕರೇ, ಡಿಸ್ಪ್ಲೇನಲ್ಲಿ ಗುರುಜಿ ನಂಬರ್ ಕಾಣ್ತಾ ಇದೆ, ಅದಕ್ಕೊಂದು ಹೋಗಿ ಕಾಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಕಠಿಣ ಗುಪ್ತ ಸಮಸ್ಯೆ ಇದ್ದರೂ ವೀಕ್ಷಕರೇ, ಕೇವಲ ಎರಡು ದಿನದಲ್ಲಿ ಸಂಪೂರ್ಣವಾಗಿ ಪರಿಹಾರ ಸಿಗುತ್ತೆ. ಹೌದು ವೀಕ್ಷಕರೇ, ಅದು ಏನು ಮಾಡಬೇಕಪ್ಪ ಅಂತ ಹೇಳ್ತೀನಿ ನಾನು. ನೀವು ಮೊದಲು ಒಂದು ಎಕ್ಕದ ಎಲೆಯನ್ನು ತೊಗೊಳ್ಬೇಕಾಗುತ್ತೆ. ಎಕ್ಕದ ಅಂತೀವಿ ನೋಡಿ, ಒಂದು ಏಲಕ್ಕಿಯನ್ನು ತೊಗೊಳ್ಬೇಕಾಗುತ್ತೆ. ಏಲಕ್ಕಿಯನ್ನು ತಗೊಂಡು ವೀಕ್ಷಕರೇ, ನೀವು ಯಾರನ್ನ ಸಂಭೋಗ ವಶೀಕರಣ ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಆ ಏಲಕ್ಕಿಯ ಮೇಲೆ ಬರೆದು ಬಿಟ್ಟು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಬಾಯಲ್ಲಿ ಇಟ್ಕೊಂಡು ಈ ಒಂದು ಮಂತ್ರವನ್ನು ಪಠಣೆ ಮಾಡಬೇಕಾಗುತ್ತೆ. ವೀಕ್ಷಕರ ಮಂತ್ರ ಏನಪ್ಪ ಅಂದರೆ, ಅವರ ಹೆಸರೇನಿರುತ್ತೋ ನೋಡಿ, ಅವರ ಹೆಸರಿಂದ ಫಾರ್ ಎಕ್ಸಾಂಪಲ್ ನಾನು ಗೀತಾ ಅಂತ ತಗೊಳ್ತೀನಿ. ಗೀತಾ ವಶಂ ಗೀತಾ ವಶಂ ಗೀತಾ ವಶಂ ಗೀತಾ ವಶಂ ಫಟ್ ಸ್ವಾಹ ಅಂತ ಹೇಳಿ ಈ ಥರ ಮೂವತ್ತು ಒಂದು ಬಾರಿ ಮಂತ್ರವನ್ನು ಪಠನೆ ಮಾಡಿ ವೀಕ್ಷಕರೇ, ಆ ಏಲಕ್ಕಿಯನ್ನು ನೀವು ಹಾಗೆ ತಿಂದ್ಬಿಟ್ಟು ವೀಕ್ಷಕರೇ ಕುತ್ಕೊಳ್ಳಿ. ನೀವು ನೋಡಿ, ಅವರಾಗಿ ಅವರೇ ಬರಲಿಲ್ಲ ಅಂದರೆ ಅವಾಗ ಹೇಳಿ ವೀಕ್ಷಕರೇ. ಮತ್ತೆ ಏನು ನಮ್ಮ ಹತ್ರ ಇನ್ಫಾರ್ಮೇಷನ್ ಬೇಕಿದ್ದರೆ ಕಾಲ್ ಮಾಡಿ, ಅದು ಏನಿದೆ ಎಲ್ಲ ಸಂಪೂರ್ಣವಾಗಿ ನಾವು ಪರಿಹಾರ ಮಾಡಿ ಕೊಡ್ತೇವೆ. ನಮಸ್ಕಾರ, ಧನ್ಯವಾದಗಳು.